ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅಡಿಕೆಯಲ್ಲೂ ಕೂಡ ಒಂದು ಎಕರೆಯಲ್ಲಿ ಕರೆಕ್ಟಾಗಿ ಮಾಡಿದ್ದಾದರೆ ಎರಡೂವರೆ ಮಿನಿಮಮ್ಮು ಮೂರು ನಾಲ್ಕು ಲಕ್ಷದವರೆಗೂ ಆದಾಯ ತೆಗೆದಿರೋರಿದ್ದಾರೆ. ನಿಮಗೆ ಮಾರ್ಕೆಟಿಂಗಲ್ಲಿ ಒಂದು ಈ ಈ ಸಲ ಒಂದು ಕೆ ಜಿ ಹಸಿಕಾಯಿ ಬಂದು ಅರುವತ್ತು ಅರವತ್ತೈದು ರೂಪಾಯಿವರೆಗೂ ಈಗ ಕೆ ಜಿ ನಡೀತಾ ಇದೆ, ಅರವತ್ತೇಳರವರೆಗೂ. ಅದನ್ನು ಡ್ರೈ ಮಾಡಿ ಒಣಗಿಸಿ ಪ್ರೊಸೆಸ್ ಮಾಡಿ ಮಾಡಿದ್ರೆ ಇನ್ನೂ ಉತ್ತಮ ಲಾಭ ಸಿಗ್ತದೆ. ಈಗ ಅಡಿಕೆಗೆ ನಿಮಗೆ ಅಂತರ ಅಂತ ಬಂದರೆ ಸುಮಾರು ಒಂದು ಅಡಿಕೆಯಿಂದ ಅಡಿಕೆಗೆ ಎಂಟರಿಂದ ಒಂಬತ್ತು ಅಡಿ ಸೂಕ್ತ ನಾನು ನನ್ನ ಪ್ರಕಾರ. ಕೆಲವರು ಹತ್ರ ಕೊಡ್ತಾರೆ, ಹತ್ರ ಕೊಡೋದ್ರಿಂದ ಇಳುವರಿ ಕಡಿಮೆ ಆಗುತ್ತೆ. ಮತ್ತು ಗಿಡಗಳು ನೋಡಿ ಸೈಜಲ್ಲಿ ಎಷ್ಟು ದಪ್ಪ ಬಂದಿದೆ ನೀವು ನೋಡ್ತಾ ಇರ್ಬೋದು. ಇವೆಲ್ಲ ಒಂದು ಫೋರ್ ಇಯರ್ಸ್ ಪ್ಲಾಂಟ್ ಇದೆಲ್ಲ. ನಿಮ್ಗೆ ಅದ್ರೊಳಗಡೆ ಅಡಿಕೆ ಒಂದು ಹತ್ತಡಿ ಹದಿನೈದು ಅಡಿ ಬಂತು ಅಂದಾಗ ನೀವು ಅದ್ರೊಳಗಡೆ ಏಲಕ್ಕಿ ಮಾಡ್ಬೋದು. ಸೊ ಈ ಥರ ಇದ್ರೆ ನೀವು ಮೆಣಸು ಹಬ್ಬಿಸ್ಕೋಬೋದು ಇದಕ್ಕೆಲ್ಲ. ಆಮೇಲೆ ಕೀಟನಾಶಕಗಳು ಅಥವಾ ಕಳೆನಾಶಕಗಳನ್ನ ದಯವಿಟ್ಟು ಭೂಮಿಗೆ ಬಳಸಬೇಡಿ. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ರೋಗಗಳು ಅಂದರೆ ಮೇಂಟೆನೆನ್ಸ್ ಕರೆಕ್ಟ್ ಮಾಡಿದ್ರೆ ರೋಗಗಳು ತೀರಾ ಕಡಿಮೆ. ಈಗ ನಮ್ಮ ಭಾಗದಲ್ಲಿ ನೋಡ್ತಿರ್ಬೋದು, ನಾವು ಒಂದು ಸ್ಪ್ರೇನೂ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ಇದುವರೆಗೂ ಒಂದು ಕೀಟ ಬಾಧೆ ಆಗಿರಲಿ ರೋಗ ಆಗಿರಲಿ ನಮ್ಮ ತೋಟದಲ್ಲಿ ಒಂದೂ ಇಲ್ಲ. ಸುಳಿ ಒಣಗೋ ರೋಗ, ಇಡೀ ಮುಂಡಿಗೆ ರೋಗ ಅಂತ ಬರ್ತದೆ. ಮತ್ತು ಎಲೆಗಳಲ್ಲಿ ಪ್ಯಾಚ್ ಪ್ಯಾಚಸ್ಸು ಒಂಥರ ಇದು ಬ್ಲ್ಯಾಕ್ ಸ್ಪಾಟ್ ಥರ, ಯೆಲ್ಲೋ ಸ್ಪಾಟ್ ಥರ ಬರುತ್ತೆ.
ಸ್ನೇಹಿತರೆ, ಎಲ್ಲ ಸಮಸ್ತ ಕನ್ನಡ ನಾಡಿನ ಜನತೆಗೆ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ನೀವು ಹಿಂದಿನ ಸಂಚಿಕೆಯಲ್ಲಿ ನೋಡಿದಿರ ಏಲಕ್ಕಿನ ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಬೆಳೆಸಬೇಕು ಅಂತ ನಮ್ಮ ಕೀರ್ತಿಗೌಡ ಅವ್ರು ಹೇಳಿದರು. ಈ ಒಂದು ಎಪಿಸೋಡಲ್ಲಿ ಅಡಿಕೆ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿನ ಕೊಡ್ತೀವಿ. ಸರ್ ನಮಸ್ತೆ. ಸರ್ ನಮ್ಮ ವೀಕ್ಷಕರಿಗೆ ನಮ್ಮ ಅಡಿಕೆ ತೋಟದ ಬಗ್ಗೆ ಏನು ಹೇಳ್ತೀರಾ?
ಸರ್ ನಮಸ್ಕಾರ. ಸರ್, ಅಡಿಕೆ ಈಗ ಒಂದು ವಾಣಿಜ್ಯ ಬೆಳೆಯಾಗಿದೆ, ನಿಮಗೆಲ್ಲ ಗೊತ್ತು. ಅಡಿಕೆಗೆಲ್ಲ ಇದು ಮಾಮೂಲಿ ನಾವು ನೋಡ್ತಿದ್ದಂಗೆ ಮೊದಲು ಮಲೆನಾಡು ಅಂದರೆ ಅಡಿಕೆ ಅಂದರೆ ಮಲೆನಾಡು ಅನ್ನೋ ಒಂದು ಪ್ರತೀತಿ ಇತ್ತು. ಸೊ ಈಗ ಕಾಲ ಕಳೆದಂತೆ ಎಲ್ಲ ಕಡೆ ಎಲ್ಲ ಭಾಗದಲ್ಲೂ ಈಗ ಅಡಿಕೆ ಬರ್ತಾ ಇದೆ. ಸೊ ಈಗ ಅಡಿಕೆಗೆ ನಿಮಗೆ ಅಂತರ ಅಂತ ಬಂದರೆ ಸುಮಾರು ಒಂದು ಅಡಿಕೆಯಿಂದ ಅಡಿಕೆಗೆ ಎಂಟರಿಂದ ಒಂಬತ್ತು ಅಡಿ ಸೂಕ್ತ ನಾನು ನನ್ನ ಪ್ರಕಾರ. ಕೆಲವರು ಹತ್ರ ಕೊಡ್ತಾರೆ, ಹತ್ರ ಕೊಡೋದ್ರಿಂದ ಇಳುವರಿ ಕಡಿಮೆ ಆಗುತ್ತೆ. ಮತ್ತು ಗಿಡಗಳು ನೋಡಿ ಸೈಜಲ್ಲಿ ಎಷ್ಟು ದಪ್ಪ ಬಂದಿದೆ ನೀವು ನೋಡ್ತಾ ಇರ್ಬೋದು. ಇವೆಲ್ಲ ಒಂದು ಫೋರ್ ಇಯರ್ಸ್ ಪ್ಲಾಂಟ್ ಇದೆಲ್ಲ, ಆಲ್ರೆಡಿ ಇಳುವರಿನೂ ಬಂದಿದೆ. ಸರಿನಾ ನೋಡಿ, ಇದೆಲ್ಲ ಇಷ್ಟು ಕಾಂಡ ಆಲ್ರೆಡಿ ಇಷ್ಟು ದಪ್ಪ ಬಂದಿದೆ ಚೆನ್ನಾಗಿ ಒಂದು ಫೋರ್ ಇಯರ್ಸ್ ಒಳಗಡೆ. ಸೊ ಹಂಗಾಗಿ ನೀವು ಒಳ್ಳೆ ಸೆಲೆಕ್ಷನ್ ಮಾಡ್ಕೋಬೇಕಿದ್ರಲ್ಲಿ ಗಿಡಗಳನ್ನ. ನಿಮ್ಮ ಪ್ರಾದೇ ಪ್ರಾದೇಶಿಕ ತಳಿಗಳು ಸಿಗ್ತದೆ, ಅಥವಾ ಈ ಕಡೆ ಶಿವಮೊಗ್ಗ ತಳಿ, ಚನ್ನಗಿರಿ ತಳಿ, ನಮ್ಮ ಈ ಕಡೆ ಲೋಕಲ್ ತಳಿಗಳು ಸಿಗ್ತದೆ, ಇಂಟರ್ಮಂಗಳ ಅಂತ ಬರ್ತದೆ. ಸೊ ಈ ಥರ ಸುಮಾರು ತಳಿಗಳು ಅಡಿಕೆಯಲ್ಲಿ ಬಂದಿದೆ. ಸೊ ನಿಮ್ಮ ಯಾವುದು ಲೋಕಲಲ್ಲಿ ಅಥವಾ ನಿಮ್ಮ ಒಳ್ಳೆ ತಳಿಗಳು ನಮ್ಮ ಹತ್ರ ಸುಮಾರು ನಾಲ್ಕರಿಂದ ಐದು ವೆರೈಟಿ ಅಡಿಕೆ ತಳಿಗಳು ನಮ್ಮ ಹತ್ರ ಗಿಡಗಳು ಸಿಗ್ತದೆ, ಉತ್ತಮವಾಗಿ ರೆಡಿ ಮಾಡಿಕೊಡ್ತೀವಿ. ಅಡಿಕೆ ಗಿಡ ಸೊಸಿ ಬೇಕು ಅಂದವರು ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು, ಸೊಸಿಯನ್ನು ನಾಟಿ ಮಾಡೋ ಭಾಗದಲ್ಲಿ ಏನು ಮಾಡ್ತಾರೆ, ಸೊ ಒಂಟಿ ನೇಗಿಲಲ್ಲಿ ಒಂಥರ ಟ್ರೆಂಚಿಂಗನ್ನು ಹೊಡೆಸ್ತಾರೆ. ಆಳದಲ್ಲಿ ನಾಟಿ ಮಾಡಿ ಬಸಿಗಾಲುವೆಗಳ ಥರ ಮಾಡಿಕೊಂಡು ನೀರು ಸರಾಗ ಹರಿದೋಗೋ ರೀತಿ ಮಾಡಿಕೊಂಡು ಕೆಳಗಡೆ ನೆಡ್ತಾರೆ. ಸೊ ಅದು ಗಿಡ ಬೆಳೆದಂಗೆ ಬೆಳೆದಂಗೆ ಮಣ್ಣನ್ನು ಕ್ಲೋಸ್ ಮಾಡಿಕೊಂಡು ಬರ್ತಾರೆ. ಅಂತರ ಬಂದು ನಿಮಗೆ ಎಂಟರಿಂದ ಒಂಬತ್ತು ಇಡೋದು ಸೂಕ್ತ. ಬೇರೆಯವರು ಯಾವ ಯಾವ ಥರ ಕೊಡ್ತಾರೆ ಗೊತ್ತಿಲ್ಲ, ಎಂಟರಿಂದ ಒಂಬತ್ತು ಸೂಕ್ತ. ನಿಮ್ಗೆ ಅದ್ರೊಳಗಡೆ ಅಡಿಕೆ ಒಂದು ಹತ್ತಡಿ ಹದಿನೈದು ಅಡಿ ಬಂತು ಅಂದಾಗ ನೀವು ಅದ್ರೊಳಗಡೆ ಏಲಕ್ಕಿ ಮಾಡ್ಬೋದು. ಸೊ ಈ ಥರ ಇದ್ರೆ ನೀವು ಮೆಣಸು ಹಬ್ಬಿಸ್ಕೋಬೋದು ಇದಕ್ಕೆಲ್ಲ.
ಒಂದು ಐದರಿಂದ ಹತ್ತಡಿ ಬಂತು ಅಂದರೆ ಮೆಣಸನ್ನು ಹಬ್ಬಿಸ್ಕೋಬೋದು. ಸೊ ಇದು ಮೆಣಸು ಬೆಳೆಯೋಷ್ಟ್ರೊಳಗಡೆ ಅದು ಮೇಲ್ಗಡೆ ಹೋಗಿರುತ್ತೆ ಮರ. ಆನಂತರ ಇದಕ್ಕೆ ನಾಟಿ ಮಾಡಿದ ಸುಮಾರು ಒಂದು ನಾಲ್ಕು ಮೂರು ವರ್ಷಕ್ಕೂ ಫಸಲು ಕೊಟ್ಟಿರೋ ಉದಾಹರಣೆಗಳಿದೆ. ಒಂದು ಪ್ರಾಯೋಗಿಕವಾಗಿ ನಾವು ನಾಲ್ಕು ವರ್ಷ ಅಂತ ಹಿಡಿದ್ರು ಅಡಿಕೆ ಒಂದು ನಾಲ್ಕು ವರ್ಷಕ್ಕೆ ಒಳ್ಳೆ ಉತ್ತಮವಾದಂಥ ಇಳುವರಿ, ನಾಲ್ಕರಿಂದ ಐದು ವರ್ಷಕ್ಕೆ ಉತ್ತಮವಾದಂಥ ಇಳುವರಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಮೇಂಟೆನೆನ್ಸ್ ಅಂದರೆ ಸುಣ್ಣ ಕೊಡ್ತೀವಿ, ಮತ್ತು ಉತ್ತಮವಾಗಿ ಗೊಬ್ಬರಗಳನ್ನ ಕೊಡ್ತೀವಿ. ಯಾವತ್ತೂ ಕೂಡ ರೈತರು ಈ ಅಡಿಕೆನ ನಾಟಿ ಮಾಡಿದ ನಂತರ ನೀವು ಉಳುಮೆಯನ್ನು ಮಾಡೋಕೆ ಹೋಗ್ಬಾರ್ದು. ಈಗ ರೋಟ್ರ್ ವೇಟ್ರ್ ಎಲ್ಲ ಓಡಿಸ್ತಾರಲ್ಲ, ಮೇಲ್ಗಡೆ ಬೇ ಮೇಲ್ಗಡೆ ಬುಡಭಾಗದ ಬೇರ್ಗಳೆಲ್ಲ ಎದ್ಬಿಡುತ್ತೆ. ಮತ್ತೆ ಬೇರ್ ಕಟ್ಟಾಗೋದ್ರಿಂದ ಅಡಿಕೆಯಲ್ಲಿ ಕುಂಠಿತ ಆಗ್ತದೆ, ಬೆಳವಣಿಗೆ ಕುಂಠಿತ ಆಗ್ತದೆ, ಇಳುವರಿ ಡ್ರಾಪ್ ಆಗ್ತದೆ, ಹೂ ಉದುರುವಂಥ ಸಮಸ್ಯೆ, ಮತ್ತೆ ಸುಳಿ ಮುದುರುವಂಥ ಸಮಸ್ಯೆ, ಸುಮಾರು ಥರ ರೋಗ ಬರ್ತದೆ. ಹಾಗಾಗಿ ರೋಟ್ರ್ ಓಡಿಸ್ಬೇಡಿ. ರೋಟ್ರ್ ಓಡಿಸೋ ಬದಲು ಅಡಿಕೆ ಆ ಅಡಿಕೆ ಮಧ್ಯೆ ಗ್ಲಿರಿಸಿಡಿ ಹಾಕಿ. ಗ್ಲಿರಿಸಿಡಿಯಾ ಭಾಳ ಬೆನಿಫಿಟ್ಸ್ ಇದೆ. ಗ್ಲಿರಿಸಿಡಿಯಾ ಹಾಕೋದ್ರಿಂದ ಏನಾಗ್ತದೆ, ನಿಮಗೆ ಒಂದು ಉತ್ತಮವಾದಂಥ ಒಂದು ನೈಟ್ರೋಜನ್ ಸ್ಥಿರೀಕರಣ ಆಗುತ್ತೆ, ಹ್ಯೂಮಸ್ ಕಂಟೆಂಟ್ ಕ್ರಿಯೇಟ್ ಆಗುತ್ತೆ, ಆಗ ಕಳೆ ಅವಾಯ್ಡ್ ಆಗುತ್ತೆ. ಸೊ ಈಗ ರೋಟ್ ಓಡಿಸೋ ಕಾರಣನೇ ಕಳೆ ಅವಾಯ್ಡ್ ಆಗಲಿ ಅಂತ. ಹಂಗಾಗಿ ನಾವು ಗ್ಲಿರಿಸಿಡಿ ಹಾಕೊಂಡು ಅಥವಾ ಬಾಳೆ ಹಾಕ್ತಾರೆ ಕೆಲವರು, ಅದನ್ನೆಲ್ಲ ಹಾಕೊಳ್ಳೋದ್ರಿಂದ ಕಳೆ ಅವಾಯ್ಡ್ ಆಗುತ್ತೆ ಮ್ಯಾಕ್ಸಿಮಮ್ಮು. ಆಮೇಲೆ ಕೀಟನಾಶಕಗಳು ಅಥವಾ ಕಳೆನಾಶಕಗಳನ್ನ ದಯವಿಟ್ಟು ಭೂಮಿಗೆ ಬಳಸಬೇಡಿ. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ರೋಗಗಳು ಅಂದರೆ ಮೇಂಟೆನೆನ್ಸ್ ಕರೆಕ್ಟ್ ಮಾಡಿದ್ರೆ ರೋಗಗಳು ತೀರಾ ಕಡಿಮೆ. ಈಗ ನಮ್ಮ ಭಾಗದಲ್ಲಿ ನೋಡ್ತಿರ್ಬೋದು, ನಾವು ಒಂದು ಸ್ಪ್ರೇನೂ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ಇದುವರೆಗೂ ಒಂದು ಕೀಟ ಬಾಧೆ ಆಗಿರಲಿ ರೋಗ ಆಗಿರಲಿ ನಮ್ಮ ತೋಟದಲ್ಲಿ ಒಂದೂ ಇಲ್ಲ. ಸುಳಿ ಒಣಗೋ ರೋಗ, ಇಡೀ ಮುಂಡಿಗೆ ರೋಗ ಅಂತ ಬರ್ತದೆ. ಮತ್ತು ಎಲೆಗಳಲ್ಲಿ ಪ್ಯಾಚ್ ಪ್ಯಾಚಸ್ಸು ಒಂಥರ ಇದು ಬ್ಲ್ಯಾಕ್ ಸ್ಪಾಟ್ ಥರ, ಯೆಲ್ಲೋ ಸ್ಪಾಟ್ ಥರ ಬರುತ್ತೆ. ಈ ಥರ ಸುಮಾರು ರೋಗಗಳು ಬರ್ತದೆ. ಸೊ ಮೇಂಟೆನೆನ್ಸ್ ಹೇಳ್ತಿಲ್ವ, ರೆಸಿಸ್ಟೆನ್ಸ್ ಅನ್ನೋದು ಗಿಡಗಳಲ್ಲಿ ಉತ್ತಮವಾಗಿದ್ದರೆ ಟೈಮ್ ಟೈಮು ಆಹಾರ, ನೀರು ಎಲ್ಲವನ್ನ ಸರಿಯಾಗಿ ಕೊಟ್ಟಿದ್ದೇ ಆದಲ್ಲಿ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಆ ಕಾರಣದಿಂದ ರೈತರು ಉತ್ತಮವಾದಂಥ ನಿರ್ವಹಣೆಯನ್ನು ಮೈಗೂಡಿಸ್ಕೊಳ್ಳಿ, ಸರಿನಾ? ಆಗ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಅಡಿಕೆಯಲ್ಲಿ ಬರೋದಿಲ್ಲ.
ಸರ್, ಅಂದ್ರೆ ಈಗ ಸೂಕ್ತವಾಗಿರುವಂಥ ವೆರೈಟಿ ಯಾವುದು
ಸರ್? ಸೂಕ್ತವಾಗಿರುವಂಥ ವೆರೈಟಿ ಬಂದು ಇದು ನಾಟಿ. ನಾಟಿ ಅಂದರೆ ನಮ್ಮ ಭಾಗದಲ್ಲಿ ನಾಟಿ, ಜವಾರಿ ಜವಾರಿ ತಳಿಗಳು. ಅದರಲ್ಲಿ ಸುಮಾರು ತಳಿಗಳು ಬಂದಿದೆ. ಅದರಲ್ಲಿ ಅವೇನಾಗುತ್ತೆ, ಸಸ್ಟೈನ್ ಆಗಲ್ಲ ಲಾಂಗ್ ಟರ್ಮ್. ನೀವು ರೋಗ ಅಂತ ಏನು ಮಾತಾಡ್ತೀವಲ್ಲ, ಎಲ್ಲ ಬೇರೆ ವೆರೈಟಿಗಳಿಗೆ ರೋಗ ಜಾಸ್ತಿ.
ಓಹೋ, ಆ ಥರ
ಇದಕ್ಕೆ ರೋಗ ಬರಲ್ಲ ಜಾಸ್ತಿ. ಆಮೇಲೆ ಇಂಪಾರ್ಟೆಂಟ್ ಆಗಿ ನಾವು ಅಂತರವನ್ನು ಸರಿಯಾಗಿ ಕಾಯ್ದಿರಿಸ್ಕೊಂಡಾಗ, ಒಳ್ಳೆ ಉತ್ತಮವಾಗಿ ಸ್ಪೇಸಿಂಗ್ ಕೊಟ್ಟು ಗಾಳಿ ಬೆಳಕು ಸರಿಯಾಗಿ ಆಡಿದಾಗ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಆಮೇಲೆ ಎಲ್ಲದಕ್ಕಿಂತ ಸೂಕ್ತವಾಗಿ ನಾವೇನು ಮಾಡಬೇಕಂದ್ರೆ ಬಸಿಗಾಲುವೆಗಳನ್ನ ನಿರ್ಮಾಣ ಮಾಡ್ಕೋಬೇಕು. ನೀರು ನಿಲ್ಲಬಾರ್ದು. ಜಾಸ್ತಿ ಮಳೆ ಬೀಳೋ ಪ್ರದೇಶಗಳಲ್ಲಿ ನೀರು ನಿಲ್ಲದೇ ರೀತಿ ಮಾಡಿಕೊಂಡು ನೀಟಾಗಿ ಮಾಡಿದ್ದೆ ಅದರಲ್ಲಿ ರೋಗಗಳು ಸಮಸ್ಯೆಗಳು ಭಾಳ ಕಡಿಮೆ ಇರ್ತದೆ. ರೂಟ್ ಬೆಳವಣಿಗೆ ಚೆನ್ನಾಗಾಗ್ತದೆ. ಭೂಮಿಯನ್ನು ಉಳುಮೆ ಮಾಡದೆ ಹೋದಾಗ ನೀವು ಈ ಯಾವುದೇ ಗೊಬ್ಬರ ಕೊಡಬೇಕು ಅಂದರೆ ಒಂದು ಎರಡು ಮೀಟರ್ ಅಂತರದಲ್ಲಿ ಕೊಡಬೇಕು.
ಅಂದರೆ ಸುತ್ತ
ಸುತ್ತ ಎರಡು ಮೀಟರ್ ಅಂತರದಲ್ಲಿ ಗೊಬ್ಬರವನ್ನು ಕೊಡಬೇಕು. ಕೆಲವರು ಏನು ಮಾಡ್ತಾರೆ, ಗೆಡ್ಡೆಗೆ ತಗೊಂಡೋಗಿ ಸುರಿತಾರೆ, ಆ ಥರ ಹಾಕ್ಬಾರ್ದು. ಎರಡು ಮೀಟರ್ ಅಂತರದಲ್ಲಿ ಮಧ್ಯಕ್ಕೆ ಗೊಬ್ಬರಗಳನ್ನ ಕೊಡಬೇಕು. ಮತ್ತು ಸುಣ್ಣಗಳ ಸುಣ್ಣವನ್ನು ಕೊಡಬೇಕು. ಮತ್ತು ಕ್ಯಾಲ್ಸಿಯಂ ಕಂಟೆಂಟು ಭಾಳ ಇಂಪಾರ್ಟೆಂಟು ಅಡಿಕೆಗಳಿಗೆ. ಮಳೆ ಬೀಳೋ ಹಂತದಲ್ಲಿ ಮತ್ತು ಮಳೆ ಮುಗಿದ ನಂತರ ಪ್ರೀ ಹಾರ್ವೆಸ್ಟಿಂಗ್ ಅಥವಾ ಇದೇನು ಫ್ಲೀ ಬಿಫೋರ್ ಫ್ಲವರಿಂಗು ಆ ಥರ ಕೊಡ್ತೀವಿ. ಆಮೇಲೆ ಗೊಬ್ಬರಗಳನ್ನ ಕೊಡ್ತೀವಿ, ಕುರಿ ಗೊಬ್ಬರ, ಬೇವಿನ ಹಿಂಡಿ, ಈ ಥರ ಎಲ್ಲ ಬೆಳವಣಿಗೆಗೆ ಏನು ಬೇಕು ಪೂರ್ಣ ಪೂರ್ವಕವಾಗಿ. ಮತ್ತು ನಮ್ಮ ಹತ್ರ ಗ್ಲಿರಿಸಿಡಿಯ ಸೊಪ್ಪಿದೆ, ಅದನ್ನು ಹರಡ್ತೀವಿ. ಹ್ಯೂಮಸ್ ಕಂಟೆಂಟ್ ಕ್ರಿಯೇಟ್ ಆಗುತ್ತೆ. ಮತ್ತು ಹೆಚ್ಚಾಗಿ ನೀರನ್ನು ಚೆನ್ನಾಗಿ ಕೊಡ್ಬೇಕು ಅಡಿಕೆಗೆ. ನೀರಿಲ್ಲ ಅಂದರೆ ಅಡಿಕೆ ಆಗೋದೇ ಇಲ್ಲ. ಸೊ ಉತ್ತಮವಾಗಿ ನೀರಿರಬೇಕು, ಒಳ್ಳೆ ಫಸಲು ಬರಬೇಕು, ಹೂ ಕಚ್ಚಬೇಕು ಅಂದರೆ. ಆಮೇಲೆ ಇದಕ್ಕೆ ರೋಗ ಅಂತ ಹೇಳಿದ್ನಲ್ಲ, ಇಡಿಮುಂಡಿಗೆ ರೋಗ ಅಂತ ಬರುತ್ತೆ, ಮತ್ತು ಇದು ಸುಳಿ ಕೊಳೆ ರೋಗ ಅಂತ ಬರ್ತದೆ. ಮತ್ತು ನಿಮಗೆ ಈ ವೆಸ್ಟರ್ನ್ ಸೈಡ್ ಬಿಸಿಲು ಜಾಸ್ತಿ ಆದರೆ ಕಾಂಡದಲ್ಲಿ ಬ್ರೇಕ್ ಆಗ್ತದೆ, ಕಾಂಡ ಬಿರುಕು ಬಿಡ್ತದೆ. ಅಂಥ ಸಂದರ್ಭಗಳಲ್ಲಿ ನಿಮಗೆ ಬಿಸಿಲು ಆರಂಭ ಜಾಸ್ತಿ ಇದೆ ಅಥವಾ ಏನು ಸಮ್ಮರ್ ಆರಂಭದಲ್ಲಿ ಮರಗಳಿಗೆ ಒಂದು ಕ್ಯಾಲ್ಸಿಯಂ ಸುಣ್ಣದ ಕೋಟಿಂಗನ್ನು ಕೊಡ್ತಾರೆ.
ಹೌದು.
ಈ ಥರ. ಅಥವಾ ಅಡಿಕೆ ಗರಿಗಳನ್ನು ಹೀಗೆ ಇಟ್ಟು ಕಟ್ತಾರೆ, ಆ ಥರ ಮಾಡ್ಕೋಬೇಕು. ನೀರಿನ ನಿರ್ವಹಣೆ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡಬೇಕು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಿದಾಗಿ ಸುಳಿಗೆ ಯಾವುದೇ ರೀತಿ ರೋಗಗಳು ಬರ್ದಂಗೆ ಅದಕ್ಕೆ ನುಸಿ ಗುಳಿಗೆಗಳಿರ್ತದೆ ಅಥವಾ ಫಂಗಿಸೈಡ್ಗಳಿರ್ತದೆ ಅಥವಾ ಇನ್ಸೆಕ್ಟಿಸೈಡ್ನ ಸ್ಪ್ರೇ ಮಾಡುವಂಥದ್ದು. ಅಂದರೆ ನಮ್ಮಲ್ಲಿ ಯಾವುದೇ ರೀತಿ ರೋಗ ಇಲ್ಲ ನಾಟಿ ಜವಾರಿಗಳಲ್ಲಿ. ಬೇರೆ ಬೇರೆ ಈಗ ಯಾವ್ಯಾವುದೋ ತಳಿಗಳಲ್ಲಿ ಸುಮಾರು ಥರ ರೋಗ ಇದೆ. ಹಂಗಾಗಿ ನಾವು ನಿಮ್ಗೆ ನಾಲ್ಕರಿಂದ ಐದು ತಳಿಗಳು ನಮ್ಮಲ್ಲಿ ಸಿಗುತ್ತೆ. ನಿಮಗೆ ಹೇಳ್ತೀವಿ ಅದು ಒಳಿತು ಕೆಡುಕುಗಳು ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಇದೆ ಅಂತ, ಅದನ್ನ ನೋಡ್ಕೊಂಡು ನೀವು ತೊಗೊಂಡೋಗ್ಬೋದು. ಆಮೇಲೆ ಅದಕ್ಕೆ ಆ ಅಡಿಕೆಗೆ ಬೇಕಾಗಿರುವಂಥ ಗೊಬ್ಬರಗಳನ್ನ ಸರಿಯಾಗಿ ಎಲ್ಲ ಹೇಳ್ಕೊಡ್ತೀವಿ. ನೀವು ಯಾವುದೇ ಗಿಡ ತಗೊಳ್ಳಿ ಅಥವಾ ಯಾವುದೇ ಮಾಡಿ ರೈತರಿಗೆ ನಮ್ಮಲ್ಲಿ ಏನು ಅನುಭವ ಇದೆ, ನಮ್ಗೆ ಏನು ಗೊತ್ತಿದೆ, ನಿಮ್ಗೆ ಸಂಪೂರ್ಣ ನಿಮ್ಗೆ ಹೇಳ್ಕೊಡ್ತೀವಿ ಫ್ರೀ ಆಫ್ ಕಾಸ್ಟ್, ಅದಕ್ಕೇನು ಇದಿಲ್ಲ. ಸೊ ನಿಮ್ಗೆ ಎಲ್ಲ ರೀತಿ ಮಾಹಿತಿಗಳನ್ನ ಕೊಡ್ತೀವಿ. ಆಮೇಲೆ ಒಳ್ಳೆ ಒಂದು ಮೂರರಿಂದ ನಾಲ್ಕನೇ ವರ್ಷದ ನಂತರ ಒಳ್ಳೆ ಇಳುವರಿ ಆರಂಭ ಆದ ಬಳಿಕ ನಾವೇನು ಮಾಡ್ತೀವಿ ಅಂದರೆ, ಈಗ ನೀರಿನ ಪ್ರಮಾಣ ಜಾಸ್ತಿ ಮಾಡಬೇಕು, ಗೊಬ್ಬರದ ಪ್ರಮಾಣವನ್ನು ಜಾಸ್ತಿ ಕೊಡಬೇಕು, ವರ್ಷಗಳು ಕಳೀತಾ ಇದ್ದಂಗೆ ಒಳ್ಳೆ ನಿರ್ವಹಣೆಯನ್ನು ಮಾಡ್ಕೋಬೇಕು. ಸೊ ಈ ಥರ ಮಾಡ್ಕೊಂಡಾಗ ರೋಗಗಳು ಕಡಿಮೆ ಇರ್ತದೆ, ಇಳುವರಿ ಜಾಸ್ತಿ ಆಗುತ್ತೆ, ಒಳ್ಳೆ ಧಾರಣೆಯನ್ನು ಅಡಿಕೆ ಅಡಿಕೆ ಬೆಳೆಯಲ್ಲಿ ನೋಡ್ಬೋದು. ಸೊ ಅಂತರವನ್ನು ಕರೆಕ್ಟಾಗಿ ಸ್ಪೇಸಿಂಗ್ ಕೊಟ್ಕೋಬೇಕು ಫಸ್ಟು. ಈ ಎಲ್ಲ ಭಾಗಗಳಲ್ಲಿ ಕಣ್ಣು ಹರಿಸ್ಬೇಕು, ನಾನು ಆಲ್ರೆಡಿ ಹೇಳ್ದಂಗೆ. ಆಗ ನಮಗೇನಾಗುತ್ತೆ, ಸಮಸ್ಯೆಗಳು ಬರೋದಿಲ್ಲ. ಅಡಿಕೆಯಲ್ಲೂ ಸಮೃದ್ಧಿ ಬೆಳೆ ಬರ್ತದೆ. ಅಡಿಕೆಗೆ ಪರ್ಯಾಯವಾಗಿ ನಾವು ಮೆಣಸನ್ನು ಬುಸ್ಕೋಬೋದು, ವೆನಿಲ್ಲಾ ಬುಸ್ಕೋಬೋದು, ಮತ್ತು ಏಲಕ್ಕಿಯನ್ನು ಬೆಳ್ಕೋಬೋದು, ಜಾಯ್ಕಾಯಿ ಬೆಳ್ಕೋಬೋದು, ಮಿಶ್ರ ಬೆಳೆ ಮಾಡ್ಕೋಬೋದು.
ಮಿಶ್ರ ಬೆಳೆ ಮಾಡ್ಕೋಬೋದು,
ಎಲ್ಲ ಥರ ನಮ್ಮ ಹತ್ರ ಸ್ಪೈಸಸ್ಸಿಂದ ಹಿಡಿದು ಹಣ್ಣಿನ ಬೆಳೆಗಳು ಎಲ್ಲ ಥರ ಗಿಡಗಳು ಸಿಗುತ್ತೆ. ಕಾಂಟ್ಯಾಕ್ಟ್ ಮಾಡಿ. ಅದಕ್ಕೆ ಅಂದರೆ ಯಾವ್ಯಾವ ಜಾಗ ಸೂಕ್ತ ಅಂತಲೂ ಹೇಳ್ತೀವಿ, ಸುಮ್ಮನೆ ಕೊಡಲ್ಲ. ಯಾವ ಯಾವ ನಿಮ್ಮ ಭಾಗಗಳಿಗೆ ಯಾವ ಜಾಗ, ಯಾವ ಬೆಳೆ, ಯಾವ ಮಣ್ಣು, ಅದಕ್ಕೆ ಯಾವ ಬೆಳೆ ಸೂಕ್ತ, ಯಾವ ಥರ ಗಿಡ ಹಾಕಬೇಕು, ಎಲ್ಲ ಥರ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಎಲ್ಲ ಮಾಡಿಕೊಂಡು ನೀವು ಮಾಡಿದ್ದೇ ಆದಲ್ಲಿ ಒಂದು ಸಕ್ಸಸ್ಫುಲ್ ಆಗ್ಬೋದು. ನಂಬರ್ ಒನ್ ಬೆಳೆಯನ್ನು ನಾವು ಕಾಣ್ಬೋದು, ಯಾವುದೇ ರೀತಿ ಸಮಸ್ಯೆ ಬರಲ್ಲ.
ಸರ್, ಆಮೇಲೆ ಇದ್ರ ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಇದೆ?
ಸರ್, ಮಾರ್ಕೆಟಿಂಗ್ ಎಲ್ಲ ಬಂದು ಈಗ ಯಾವುದೇ ರೀತಿ ಸಮಸ್ಯೆ ಇಲ್ಲ ನಿಮಗೆ. ಮಾರ್ಕೆಟಿಂಗಲ್ಲಿ ಒಂದು ಈ ಈ ಸಲ ಒಂದು ಕೆ ಜಿ ಹಸಿಕಾಯಿ ಬಂದು ಅರುವತ್ತು ಅರವತ್ತೈದು ರೂಪಾಯಿವರೆಗೂ ಈಗ ಕೆ ಜಿ ನಡೀತಾ ಇದೆ, ಅರವತ್ತೇಳರವರೆಗೂ. ಅದನ್ನು ಡ್ರೈ ಮಾಡಿ ಒಣಗಿಸಿ ಪ್ರೊಸೆಸ್ ಮಾಡಿ ಮಾಡಿದ್ರೆ ಇನ್ನೂ ಉತ್ತಮ ಲಾಭ ಸಿಗ್ತದೆ. ಅಂದರೆ ರೈತರ ಅನುಕೂಲ, ಚೇಣಿ ತಗೋತಾರೆ, ಚೇಣಿ ಕೊಟ್ಟರು ಆಗುತ್ತೆ. ಇಲ್ಲ ಅಂದರೆ ನಿಮಗೆ ನಾರ್ಮಲಾಗಿ ಅದನ್ನು ಆ, ಇದು ನಾವೇ ಬೇಯಿಸಿ ಮಾರ್ತೀವಿ ಅನ್ನೋರು ಇದ್ದಾರೆ, ಇಲ್ಲ ಚೇಣಿ ಕೊಡೋರು ಇದ್ದಾರೆ, ಆ ಥರ ಮಾಡ್ಕೋಬೋದು, ಏನು ಸಮಸ್ಯೆ ಇಲ್ಲ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟು, ಒಂದು ಎಕರೆ ಅಡಿಕೆ ಬೆಳೆಯೋ ನೀರಲ್ಲಿ ಒಂದು ನಾಲ್ಕು ಎಕರೆಯಷ್ಟು ಮೆಣಸು ಬೆಳಿಬೋದು.
ಓಹೋ
ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕೇಳುತ್ತೆ ಅಡಿಕೆ.
ಓಹೋ.
ಆ, ನಾಲ್ಕು ಎಕರೆ, ಮೂರು ಎಕರೆ, ಎರಡು ಎಕರೆ ಏಲಕ್ಕಿ ಮಾಡ್ಬೋದು ಒಂದು ಎಕರೆ ಅಡಿಕೆ ಬೆಳೆಯುವಂಥ ನೀರಲ್ಲಿ.
ಓಹೋ
ಸಂಗ ನೀರು ಜಾಸ್ತಿ ಇದ್ದವ್ರು ಬೆಳೀರಿ, ಉತ್ತಮ ಲಾಭ ಬರುತ್ತೆ. ಇಲ್ಲ ನೀರು ಕಡಿಮೆ ಇದೆ ಅನ್ನೋರು ನೀವು ಸಾಂಪ್ರದಾಯಿಕ ಇಲ್ಲ ಸಿಲ್ವರು, ಗ್ಲಿರಿಸೀಡಿಯಾ ಈ ಥರ ಹಾಕಿ ಏಲಕ್ಕಿ ಈ ಥರ ಬೆಳಿಬೋದು. ಯಾಕೆಂದರೆ ನೀವು ತಿಳ್ಕೊಂಡಿರೋದು ಅಡಿಕೆಗಿಂತ ಏಲಕ್ಕಿ ಮೆಣಸಿಗೆ ನೀರು ಜಾಸ್ತಿ ಬೇಕು ಅಂತಿಲ್ಲ. ಆ, ನಿಮಗೆ ಮೆಣಸು ಮತ್ತು ಏಲಕ್ಕಿಗೆ ಅಡಿಕೆಗಿಂತಲೂ ನೀರು ಕಡಿಮೆ.
ಹಾಂ ಹಾಂ
ಸೊ ಈ ಥರ ಎಲ್ಲ ಭಾಗಗಳಲ್ಲಿ ನಾವು ಕಣ್ಣರಿಸಿ ಗಿಡದ ಸೆಲೆಕ್ಷನು, ನಾಟಿ ಮಾಡುವಂಥ ಟೈಮು, ನಾಟಿ ಮಾಡುವಂಥ ವಿಧಾನ, ನಾಟಿ ಮಾಡುವಂಥ ಟೈಮು ಆ್ಯಕ್ಚುಲಿ ನಿಮಗೆ ಮೇ ಜೂನಲ್ಲೇ ನಾಟಿ ಮಾಡ್ತೀವಿ. ಸೊ ಈ ಎಲ್ಲ ಭಾಗಗಳಲ್ಲಿ ಆಮೇಲೆ ಡಿಸೀಸ್ ಮ್ಯಾನೇಜ್ಮೆಂಟು ಮತ್ತು ಇದು ಗೊಬ್ಬರದ ನಿರ್ವಹಣೆ, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ವಾಟರ್ ಮ್ಯಾನೇಜ್ಮೆಂಟು ಮತ್ತು ಹಾರ್ವೆಸ್ಟಿಂಗು, ಸೊ ಸಂಪೂರ್ಣ ಎಲ್ಲದನ್ನು ಕಣ್ಣು ಹರಿಸಿದಾಗ ನಮಗೆ ಒಳ್ಳೆ ಉತ್ತಮ ರೀತಿ ಲಾಭ ಸಿಗುತ್ತೆ.
ಸ್ನೇಹಿತರೆ, ನೀವೇನು ಇಷ್ಟೋ ತನಕ ನಮ್ಮ ಕೀರ್ತಿ ಸರ್ ಅವರು ಹೇಳಿದ್ರಲ್ಲ, ಸಂಪೂರ್ಣವಾಗಿ ಅಡಿಕೆಯನ್ನು ಯಾವ ರೀತಿ ಬೆಳೆಸಬೇಕು, ಅದ್ರಿಗೆ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡಬೇಕೆಲ್ಲ ಹೇಳ್ಕೊಟ್ಟಿದ್ದಾರೆ. ನಿಮ್ಗೇನಾರು ಏನಾದರೂ ಡೌಟು ಅಥವಾ ಏನಾರ ಕ್ವಶನ್ ಕೇಳಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ನಿಮ್ಗೇನಾದ್ರು ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಹಿತಿ ಬೇಕಾಗಿತ್ತಂದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಆ, ಅಲ್ಲಿ ಕೂಡ ಅವ್ರ ನಂಬರ್ ಸಿಗುತ್ತೆ. ಸೊ ಅಡಿಕೆ ತೋಟದ ಬಗ್ಗೆ ನಿಮಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಮತ್ತೆ ನಾವು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.